ನಾಡಿನೆಲ್ಲೆಡೆ ಗಣೇಶ ಹಬ್ಬದ ಸಂಭ್ರಮ ಸಡಗರ. ರಾಜಧಾನಿ ಸಿಲಿಕಾನ್ ಸಿಟಿಯ ಮಾರುಕಟ್ಟೆಗಳಲ್ಲಿಯೂ ಗಣೇಶ ಚತುರ್ಥಿಗೆ ಹೂವು ಹಣ್ಣು ಸೇರಿದಂತೆ ಅಲಂಕಾರಿಕ ವಸ್ತುಗಳು ವ್ಯಾಪಾರ ಮಳಿಗೆಗಳು ಸಿದ್ಧವಾಗಿದ್ದು ಸಾರ್ವಜನಿಕರು ಹಬ್ಬದ ಸಾಮಗ್ರಿಗಳ ಖರೀದಿ ಭರಾಟೆ ನಡೆಯಿತು. ಈ ಕುರಿತು ಒಂದು ವರದಿ. ಲಂಬೋದರ, ವಿನಾಯಕ, ವಿಘ್ನೇಶ್ವರ, ಗಣಪತಿ, ಏಕದಂತ, ಗಜಮುಖ ಹೀಗೆ ವಿವಿಧ ಹೆಸರುಗಳಿಂದ ಕರೆಯುವ ಗಣೇಶನನ್ನು ಭಾರತ ಸೇರಿದಂತೆ ಉತ್ತರ ಅಮೆರಿಕ, ಸಿಂಗಾಪುರ, ಕೆನಡಾ ಜಗತ್ತಿನೆಲ್ಲೆಡೆ ಇರುವ ಭಾರತೀಯರು ಗಣೇಶೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಜನರನ್ನು ಒಟ್ಟುಗೂಡಿಸಲು ಆರಂಭವಾದ ಈ ಹಬ್ಬ ಇಂದಿಗೂ ಯಾವುದೇ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಾಗಿ ಆಚರಿಸುವ ಹಬ್ಬಗಳಲ್ಲಿ ಒಂದಾಗಿದೆ. ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಗಣೇಶ ಎಲ್ಲರಿಗೂ ಪ್ರಿಯವಾದ ದೇವರು. ಮನೆಗಳಲ್ಲಿ ತಮ್ಮ ಗಲ್ಲಿಗಳಲ್ಲಿ ಗಣೇಶನನ್ನು ಕೂರಿಸಿ ಒಟ್ಟಾಗಿ ಪೂಜಿಸುವುದು ಇಂದಿಗೂ ನಡೆದುಕೊಂಡು ಬಂದಿದೆ. ಮಣ್ಣಿನಿಂದ ಮಾಡಿದ ಪರಿಸರ ಸ್ನೇಹಿ ಗಣಪತಿಗಳು ಮಾರುಕಟ್ಟೆಗೆ ಬಂದಿದ್ದು, ಕಡಿಮೆ ಬೆಲೆಯಲ್ಲಿ ಸುಂದರ ವಿಗ್ರಹಗಳು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿವೆ. ಈ ಬಾರಿ ಮಾರುಕಟ್ಟೆಗೆ ಗುಲಾಬಿ, ಕಮಲ, ಮಲ್ಲಿಗೆ, ಕೇದಿಗೆ, ಸಂಪಿಗೆ, ಸೇವಂತಿಗೆ ಸೇರಿದಂತೆ ಅನೇಕ ಬಗೆಯ ಹೂಗಳು ಸಾರ್ವಜನಿಕರನ್ನು ಸೆಳೆಯುತ್ತಿವೆ. ಜೊತೆಗೆ ಬಾಳೆಗಿಡ, ಗರಿಕೆ, ಮಾವಿನ ಎಲೆಗಳು ಹಾಗೂ ಹಣ್ಣುಗಳನ್ನು ಜನತೆ ಖರೀದಿಸಿದರು. ದೂರದರ್ಶನದೊಂದಿಗೆ ಗ್ರಾಹಕಿ ಸನಾ, ಗಣೇಶ ಹಬ್ಬದ ಬಗ್ಗೆ ಪ್ರತಿ ವರ್ಷ ಮಕ್ಕಳು ಕಾತುರದಿಂದ ಕಾಯುತ್ತಿರುತ್ತಾರೆ. ಪರಿಸರ ಸ್ನೇಹಿ ಗಣಪತಿ ಬಗ್ಗೆ ಮಕ್ಕಳಲ್ಲಿ ಮನವರಿಕೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಪರಿಸರ ಸಂರಕ್ಷಣೆ ಮಾಡಬಹುದು ಎಂದರು.
ರಿಕ್ವೆಸ್ಟ್ ಎವ್ರಿ ಒನ್, ಸ್ವಲ್ಪ ಎಕೋ ಫ್ರೆಂಡ್ಲಿ ಆಗಿರಲಿ, not waste anything. ಸ್ವಲ್ಪ ಹೂವು ಅದು ಇದು ವೇಸ್ಟ್ ಮಾಡಬಾರ್ದು, ಎಲ್ಲ ಎಕೋ ಫ್ರೆಂಡ್ಲಿಯಾಗಿ ಉಪಯೋಗಿಸ್ಬೇಕು, ಪ್ಲಾಸ್ಟಿಕ್ಸ್ ಜಾಸ್ತಿ ಉಪಯೋಗಿಸ್ಬಾರ್ದು.
ಗ್ರಾಹಕ ಸತೀಶ್, ಹಬ್ಬದ ಸಡಗರ ಎಲ್ಲೆಡೆ ನೋಡಿ ಖುಷಿಯಾಯಿತು. ಸಾಧ್ಯವಾದಷ್ಟು ಜನರು ಪರಿಸರಕ್ಕೆ ಹಾನಿಯಾಗದಂತಹ ಅಲಂಕಾರಿಕ ವಸ್ತುಗಳನ್ನು ಬಳಸಿ ಸಂಭ್ರಮಿಸಬೇಕೆಂದು ಹೇಳಿದರು.
ತುಂಬ ಜೋರಾಗಿ ನಡೀತುಂಟು. ತುಂಬ ಖುಷಿ ಆಗ್ತಾ ಉಂಟು ಮಾರ್ಕೆಟಿಗೆ ಬಂದಾಗ. ಎಲ್ಲ ಕಡೆ ಹೂವು ಹಣ್ಣು ನೋಡಿ ಖುಷಿ ಆಗ್ತದೆ. ಬಟ್ ಬೆಲೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಮಣ್ಣಿನ ಗಣೇಶ ಅದನ್ನು ಯೂಸ್ ಮಾಡಬೇಕು ಅಂತ ನಂದು ಬೇಡಿಕೆ ಹಿಂದುಗಡೆ.
ಗ್ರಾಹಕಿ ಗಾಯತ್ರಿ, ಪ್ರತಿ ವರ್ಷದಂತೆ ಈ ವರ್ಷವೂ ಮಾರುಕಟ್ಟೆಗೆ ಬಂದಿರುವ ಗಣೇಶನ ವಿಗ್ರಹಗಳು ವಿಭಿನ್ನ ಮತ್ತು ಆಕರ್ಷಕವಾಗಿದ್ದು ಮಕ್ಕಳು ತುಂಬಾ ಸಂತಸಗೊಂಡಿದ್ದಾರೆ ಎಂದರು.
ಅಂದರೆ ಇಲ್ಲಿ ಬಂದ ತಕ್ಷಣ ನಮಗೆ ಒಂದು ಗಣೇಶ ಅಂತ ಒಂದು ಮನ್ಸಿಗೊಂದು ಬರುತ್ತೆ, ಆ ಗಣೇಶ ಅಂತ ತಗೊಳ್ತೀವಿ. ಆದಷ್ಟು ಮಣ್ಣಿಂದನೇ ತಯಾರಿಸಿ ಮನೆಯಲ್ಲಿ ಪೂಜೆ ಮಾಡೋದು ಒಳ್ಳೆಯದು ಅಂತ ಹೇಳ್ತೀವಿ.
ವ್ಯಾಪಾರಿ ಸುಬ್ಬರಾಯ ಮಾವಿನ ಎಲೆ, ಬಾಳೆ ಎಲೆ, ಗರಿಕೆ ವ್ಯಾಪಾರ ಮಾಡುತ್ತಿದ್ದು ಈ ಬಾರಿ ಜನರಿಗೂ ವಿಭಿನ್ನ ಬಗೆಯ ಹೂವು ಹಣ್ಣು ಖರೀದಿಸಲು ಅವಕಾಶವಾಗಿದೆ ಎಂದು ತಿಳಿಸಿದರು.
ಊಟದೆಲೆ, ಬಾಳೆಕಂದು, ಮಾವಿನ ಸೊಪ್ಪು, ಗರಿಕೆ, ಬಿಲ್ಪತ್ರೆ, ಬೆಟ್ಟದ ಸೀತಾಫಲ, ತುಳಸಿ ಎಲ್ಲ ತಗೊಬಂದಿದ್ದೀವಿ. ಎಲ್ಲರೂ ಪ್ರತಿಯೊಂದು ಐಟಮ್ ತಗೊಂಡೋಗಿ ಗೌರಿ ಗಣೇಶ ಎಲ್ಲರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ವ್ಯಾಪಾರ ನಮಗೂ ಆಗಲಿ, ಚೆನ್ನಾಗಿ ಅವ್ರಿಗೂ ದೇವ್ರು ಒಳ್ಳೇದು ಕಾಪಾಡಲಿ, ನಮಗೂ ಕಾಪಾಡಲಿ.
ಮತ್ತೋರ್ವ ವ್ಯಾಪಾರಿ ಗಾಯತ್ರಿ, ಯಾವುದೇ ರಾಸಾಯನಿಕ ಬಣ್ಣ ಮಿಶ್ರಿತ ಮಾಡದ ಮಣ್ಣಿನ ಗಣಪತಿ ಬಗ್ಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದರು.
ಅಂದರೆ ಒಂದು 3 ತಿಂಗಳಿಂದನೂ ಕೆಲಸ ಮಾಡಿದ್ದೀವಿ ನಾವು ಮಣ್ಣಿನ ಗಣಪತಿ. ಅಂದರೆ ಪರಿಸರಕ್ಕೆ ಒಳ್ಳೆಯದು ಅಂತೇಳಿ ಈ ಥರ ಗಣೇಶ ಮಾಡಿದ್ದೀವಿ ಮಣ್ಣಿಂದು. ಒಳ್ಳೆ ರೆಸ್ಪಾನ್ಸ್ ಇದೆ ಮತ್ತು ರೇಟು ರೀಸನಬಲ್ಲೇ, ನಾವೇ ಓನ್ ಮಾಡ್ತೀವಲ್ವಾ, ಹಂಗಾಗಿ ರೀಸನಬಲ್ಲಾಗಿ ಕೊಡ್ತಾಯಿದ್ದೀವಿ.
ಸಮುದಾಯ ಗಣೇಶೋತ್ಸವ ಆಯೋಜಕ ಪ್ರಕಾಶ್, ಪ್ರತಿ ವರ್ಷದಂತೆ ಈ ವರ್ಷವೂ ಹೊಸ ಶೈಲಿಯ ಗಣೇಶನ ವಿಗ್ರಹ ಮತ್ತು ಅಲಂಕಾರಕ್ಕೆ ಸಿದ್ಧಪಡಿಸಲಾಗಿದೆ. ಈ ಬಾರಿ ವಿಷ್ಣು ರೂಪದ ಬದ್ರಿನಾಥ್ ದೇವಾಲಯದಂತೆ ಪ್ರತಿಕೃತಿ ರೂಪಿತವಾಗಿದೆ ಎಂದರು.
ಈ ಬಾರಿ ಬದ್ರಿನಾಥ್ ದೇವಾಲಯ ನಮೂನೆಯನ್ನು ಇಲ್ಲಿ ಮತ್ತು ದೇವರು ವಿಷ್ಣು ರೂಪದಲ್ಲಿರೋ ಗಣಪತಿಯನ್ನು ಆರ್ಡರ್ ಕೊಟ್ಟು ಮಾಡಿಸ್ತಾ ಇದ್ದೀವಿ. ಸಾಮಾಜಿಕ ಕಾರ್ಯಕ್ರಮಗಳು, ಅನ್ನದಾನ ಕಾರ್ಯಕ್ರಮ ಇರುತ್ತೆ.
ಇನ್ನೋರ್ವ ಸಮುದಾಯ ಗಣೇಶೋತ್ಸವ ಆಯೋಜಕ ವಿನಯ್, ಸ್ವಾತಂತ್ರ್ಯ ಚಳವಳಿಯಲ್ಲಿ ಆರಂಭವಾದ ಗಣೇಶ ಹಬ್ಬ ಯಾವುದೇ ಧರ್ಮ ಸಮುದಾಯಕ್ಕೆ ಸೀಮಿತವಾಗಿರದೆ ಎಲ್ಲರೂ ಒಟ್ಟಾಗಿ ಗಣೇಶ ಹಬ್ಬವನ್ನು ಆಚರಿಸುತ್ತಾರೆ ಎಂದು ಹೇಳಿದರು.
ಗಣಪತಿ ಹಬ್ಬ ಏನಕ್ಕೆ ಮಾಡ್ತೀವಿ ಅಂದರೆ, ನಾವು ಇಲ್ಲಿ ಯಾವುದೇ ಧರ್ಮ ಅಥವಾ ಇನ್ನೊಂದಾಗಲಿ ಅಲ್ಲ, ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಆಗ ಏನು ಇಂಡಿಪೆಂಡೆನ್ಸ್ ಫ್ರೀಡಮ್ ಫೈಟರ್ಸ್ ಏನಕ್ಕೆ ಮಾಡಿದ್ರು, ಆ ಕಾರಣದಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳ್ಕೊಂಬಂದಿದೆ. ಅದೇ ರೀತಿ ನಾವು ಎಲ್ಲ ಒಗ್ಗಟ್ಟಾಗಿ ಸೇರಿಕೊಂಡು ಎಲ್ಲ ಫ್ರೆಂಡ್ಸು ರಿಲೇಷನ್ಸ್ ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಗಣೇಶನ ಹಬ್ಬ ಆಚರಿಸಲು ನಾಡಿನ ಜನತೆ ಸಜ್ಜಾಗಿದ್ದು, ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಬಳಸದೆ ರಾಸಾಯನಿಕ ಮುಕ್ತ ಮಣ್ಣಿನ ಗಣಪತಿಯನ್ನು ಪೂಜಿಸುವುದು ಹಾಗೂ ಧ್ವನಿವರ್ಧಕಗಳನ್ನು ಅತಿಯಾಗಿ ಬಳಸದಿರುವುದು, ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಹಬ್ಬ ಆಚರಿಸುವುದು ಒಳಿತು.